ರಾಯರು ಬೇರೆಯಲ್ಲ, ಅವರ ಗ್ರಂಥರಾಶಿ ಬೇರೆಯಲ್ಲ. ಅವರ ಗ್ರಂಥವನ್ನು ಅರ್ಥ ಮಾಡಿಕೊಂಡ್ರೆ ರಾಯರ ಹೃದಯವನ್ನು ನಾವು ಅರ್ಥ ಮಾಡಿಕೊಂಡ ಹಾಗೆ. ನಮಸ್ತೆ. ಪ್ರತಿಯೊಬ್ಬ ರಾಯರ ಭಕ್ತರಿಗೆ ಪರಿಮಳ ಪ್ರಸಾದದ ಬಗ್ಗೆ ವಿಷಯ ಗೊತ್ತಿರುತ್ತದೆ. ಇವತ್ತು ನಾನು ನಿಜವಾದ ಪರಿಮಳ ಪ್ರಸಾದದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀನಿ. ಅದು ಕೇವಲ ತಿನ್ನೋದಲ್ಲ, ಅದು ನಮಗೆ ಮುಕ್ತಿಯನ್ನು ಕೊಡಿಸುವಂತಹ ಒಂದು ಉತ್ಕೃಷ್ಟವಾದ ವಿಷಯ. ಹಾಗೆ ತುಂಬ ಜನ ರಾಯರ ಪವಾಡವನ್ನು ಹೇಳಿ ಪವಾಡವನ್ನು ಹೇಳಿ ಅಂತ ಕೇಳ್ತಾ ಇರ್ತೀರಿ. ಬಹುತೇಕರು ರಾಯರ ಬಹುತೇಕ ಪವಾಡವನ್ನು ಕೇಳಿರ್ಬೋದು. ಇವತ್ತು ರಾಯರ ಎಲ್ಲ ಪವಾಡಕ್ಕಿಂತ ಮುಖ್ಯವಾದ ಪವಾಡ, ಎಲ್ಲ ಪವಾಡಕ್ಕಿಂತ ಅತಿ ಉತ್ಕೃಷ್ಟವಾದ ಒಂದು ರತ್ನ ಅಂತ ಕರೆದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಪವಾಡವನ್ನು ಕೂಡ ನಾನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಇವತ್ತು ಮಂತ್ರಾಲಯಕ್ಕೆ ಹೋದರೆ ಅಲ್ಲಿ ಪರಿಮಳ ಅಂತ ಒಂದು ಪ್ರಸಾದವನ್ನು ಕೊಡ್ತಾರೆ ಅಲ್ವಾ? ಪ್ರತಿಯೊಬ್ಬರು ಮನೆಯಲ್ಲಿ ತಂದಿಟ್ಕೊಳ್ತೀರಿ. ಆದರೆ ಆ ಪ್ರಸಾದಕ್ಕೆ ಯಾಕೆ ಆ ಹೆಸರು ಬಂತು ಅಂತ ನಿಮಗೆ ಗೊತ್ತಾ? ರಾಯರು ಅಂದರೆ ನಮಗೆ ಸಾಮಾನ್ಯ ಒಬ್ಬ ಸಿದ್ಧಪುರುಷ ಮಾಡುವ ಪವಾಡಗಳ ಬಗ್ಗೆ ಮಾತ್ರ ನಾವು ಕೇಳಿದ್ದೇವೆ. ರಾಯರ ನಿಜವಾದ ಪವಾಡ ಅಂದರೆ ಅದು ಅವರ ಗ್ರಂಥ. ಹಾಗೆಯೇ ಈ ವಿಡಿಯೋದಲ್ಲಿ ರಾಯರಿಗೆ ಅತ್ಯಂತ ಇಷ್ಟವಾದ ವಿಷಯ ಯಾವುದು, ನೀವು ಏನು ಮಾಡಿದರೆ ರಾಯರಿಗೆ ತುಂಬ ಇಷ್ಟ ಆಗುತ್ತೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹಂಚಿಕೊಳ್ತಾ ಇದ್ದೀನಿ. ಸಂಪೂರ್ಣವಾಗಿ ನೋಡಿ. ರಾಯರು ಹಲವು ಗ್ರಂಥಗಳನ್ನು ಬರೆದಿದ್ದಾರೆ. ಅದರಲ್ಲಿ ಅತ್ಯಂತ ಉತ್ಕೃಷ್ಟವಾದ ಒಂದು ಗ್ರಂಥ ಪರಿಮಳ. ಈ ಪರಿಮಳ ಗ್ರಂಥವನ್ನು ಬರೆದ ಜಾಗ ಅಂತ ಹೇಳ್ತಾರೆ ಕುಂಭಕೋಣಮಲ್ಲಿ. ಇವತ್ತು ಕೂಡ ಅಲ್ಲಿ ಹೋದರೆ ಒಂದು ವಿಜಯೇಂದ್ರ ಮಠ ಅಂತ ಇದೆ. ಆ ವಿಜಯೇಂದ್ರ ಮಠ ಏನಿದೆಯಲ್ಲ, ಆ ಮಠದಲ್ಲಿ ರಾಘವೇಂದ್ರ ಸ್ವಾಮಿಗಳು ಕೂತ್ಕೊಂಡು ಓದ್ತಾ ಇದ್ದ ಒಂದು ಜಾಗ ಅಂತ ಇದೆ. ನಾನು ಕೆಲವೊಂದು ಹತ್ತು ಹದಿನೈದು ವರ್ಷದ ಹಿಂದೆ ಹೋದಾಗ ಅಲ್ಲಿ ಕೂತು ಸ್ವಲ್ಪ ಸಾಧನೆಯನ್ನು ಕೂಡ ಮಾಡಿದ್ದೆ. ಈವಾಗ ನಿಮಗೆ ಅಲ್ಲಿ ಹೋಗಲಿಕ್ಕೆ ಬಿಡೋದಿಲ್ಲ, ಪ್ರದಕ್ಷಿಣೆ ಹಾಕಲಿಕ್ಕೆ ಬಿಡ್ತಾರೆ. ಅಲ್ಲಿ ಕಂಬಿಯನ್ನು ಹಾಕಿ ಬಂದೋಬಸ್ತ್ ಮಾಡಿದ್ದಾರೆ. ಆ ಮಠ ಏನಿದೆಯಲ್ಲ, ಆ ಮಠದ ಪಕ್ಕ ಕಾವೇರಿ ನದಿ ಹರಿಯುತ್ತೆ. ಆ ಕಾವೇರಿ ನದಿಗೆ ಪಕ್ಕದಲ್ಲಿ ರಾಘವೇಂದ್ರ ಸ್ವಾಮಿಗಳು ಓದ್ತಾ ಇದ್ದ ಒಂದು ಗುರುಕುಲ ಇತ್ತು. ಅದನ್ನು ಕೂಡ ನಾನು ಹೋಗಿ ದಾಖಲು ಮಾಡಿಕೊಂಡಿದ್ದೆ. ಆ ವಿಡಿಯೋನ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮರೆಯದೆ ನೋಡಿ. ತುಂಬ ಹಳೆಯ ವಿಡಿಯೋ. ಆ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ನಿದ್ರೆಯನ್ನು ಕೂಡ ಮಾಡದೆ ಆ ಅಧ್ಯಯನ ರಾಘವೇಂದ್ರ ಸ್ವಾಮಿಗಳು ಎಷ್ಟು ಚೆನ್ನಾಗಿತ್ತು ಅಂತಾದರೆ, ಗುರುಗಳು ಆನಂದದಿಂದ ತಮ್ಮ ಆ ಹೊ ಮೇಲ್ ಹೊದಿಕೆ ಏನು ಶಾಟಿ ಇದೆ ಅದನ್ನು ಅವರಿಗೆ ಹಾಕಿ ಹೋಗಿರ್ತಾರಂತೆ. ಆ ಗ್ರಂಥ ಎತ್ತುಕೊಂಡು ಹೋಗಿ ನೋಡಿರ್ತಾರಂತೆ. ಆ ಗ್ರಂಥ ಸಾಮಾನ್ಯ ಒಬ್ಬ ವಿದ್ಯಾರ್ಥಿ ಬರೆಯುವಂಥದ್ದಲ್ಲ. ಎಂತೆಂಥ ಪಂಡಿತರಿಗೂ ಕೂಡ ಅರ್ಥವಾಗದ ಕಬ್ಬಿಣದ ಕಡಲೆ ಅಂತ ಕರೆಸಿಕೊಳ್ಳುವ ಅದೆಷ್ಟೋ ಶಾಸ್ತ್ರೀಯ ವಿಷಯಗಳನ್ನು ರಾಘವೇಂದ್ರ ಸ್ವಾಮಿಗಳು ನಮಗೆ ತುಂಬ ಸರಳವಾಗಿ ಕೊಟ್ಟು ಹೋಗಿದ್ದಾರೆ. ಈ ಏನು ಪರಿಮಳ ಗ್ರಂಥ ಏನಿದೆಯಲ್ಲ, ಆ ಗ್ರಂಥದ ಹೆಸರನ್ನೇ ಆ ಪ್ರಸಾದಕ್ಕೆ ಇಟ್ಟದ್ದು. ಹಾಗಾದರೆ ನಿಜವಾದ ಅರ್ಥ ಏನು ಅಂದರೆ, ರಾಘವೇಂದ್ರ ಸ್ವಾಮಿಗಳ ಪ್ರಸಾದ ಅನ್ನೋದು ಅದು ಅವರ ಗ್ರಂಥಗಳು. ಹಾಗೆ ಅಂತ ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ಎಲ್ಲ ಬಂದು ಪರಿಮಳ ಪ್ರಸಾದ, ಪರಿಮಳ ಗ್ರಂಥ ಎಲ್ಲಿ ಸಿಗತ್ತೆ, ಎಲ್ಲಿ ಸಿಗತ್ತೆ, ಎಲ್ಲಿ ಸಿಗತ್ತೆ ಅಂತ. ಅದು ಕಥೆ ಕಾದಂಬರಿ ಥರ ಓದುವಂಥದ್ದಲ್ಲ. ಸಂಸ್ಕೃತ ಬಂದವ್ರಿಗೂ ಕೂಡ ಅರ್ಥ ಆಗೋದು ಸ್ವಲ್ಪ ಕಷ್ಟ. ಶಾಸ್ತ್ರೀಯವಾದ ಸಂಸ್ಕೃತ ಅಧ್ಯಯನ ಮಾಡಿದವರಿಗೆ ಅದರ ಪ್ರವೇಶ ಸಾಧ್ಯ, ಸಾಮಾನ್ಯರಿಗೆ ಕಷ್ಟ ಆಗ್ಬೋದು. ಆದ್ದರಿಂದ ಆ ಗ್ರಂಥವನ್ನು ತ ಹುಡುಕಿಕೊಂಡು ಹೋಗುವ ಪ್ರಯತ್ನವನ್ನು ಮಾಡಬೇಡಿ. ಒಂದು ವೇಳೆ ಆ ಗ್ರಂಥ ತಂದು ಇಟ್ಕೊಂಡ್ರೂ ಕೂಡ ಮುಂದೆ ರಾಯರ ಅನುಗ್ರಹದಿಂದ ನಿಮಗೆ ಆ ಗ್ರಂಥವನ್ನು ಓದುವ ಯೋಗ್ಯತೆ ಮತ್ತು ಆ ಗ್ರಂಥವನ್ನು ಓದಲಿಕ್ಕೆ ಬೇಕಾದ ಪರಿಶ್ರಮವನ್ನು ಕೂಡ ಅವರು ನಿಮಗೆ ಅನುಗ್ರಹ ಮಾಡಲಿ ಅಂತ ನಾನು ಕೇಳಿಕೊಳ್ತೇನೆ. ಇದಾದ ಮೇಲೆ ರಾಯರ ನಿಜವಾದ ಪವಾಡ ಏನು ಅಂದರೆ ಅದು ಅವರ ಗ್ರಂಥ. ಇವತ್ತು ಪಂಚಾಮೃತ ಅಭಿಷೇಕ ಮಾಡ್ತೀರಿ, ಪ್ರದಕ್ಷಿಣೆ ಮಾಡ್ತೀರಿ, ಇವೆಲ್ಲವೂ ಕೂಡ ಇವೆಲ್ಲದರ ಪುಣ್ಯದ ಫಲದಿಂದ ಆ ರಾಯರ ಗ್ರಂಥವನ್ನು ಓದಲಿಕ್ಕೆ ಬೇಕಾದ ಪಕ್ವತೆ ಸಿದ್ಧಿಸಬೇಕು ನಮಗೆ. ಆದರೆ ನೀವು ಪಂಚಾಮೃತ ಅಭಿಷೇಕ ಮಾಡಿ ರಾಯರಿಗೆ ಆನಂದ ಆಗೋದು ಅಂತ ಏನೂ ಇಲ್ಲ. ಏಕೆಂದರೆ ಅವರು ಬದುಕಿರಬೇಕಾದರೆ ಆಹಾರವನ್ನು ಬಿಟ್ಟು ಆನಂದವನ್ನು ತನ್ನೊಳಗೆ ಕಂಡುಕೊಂಡವರು. ನೀವು ಹಾಕುವ ಪಂಚಾಮೃತ ಅಭಿಷೇಕದಿಂದ ಅವರಿಗೆ ಆನಂದ ಆಗೋದಿಲ್ಲ, ಆದರೆ ನಿಮ್ಮ ಭಾವದಿಂದ ಅವರಿಗೆ ನಿಮ್ಮ ಬಗ್ಗೆ ಕರುಣೆ ಉಂಟಾಗತ್ತೆ. ಆ ಕರುಣೆಯಿಂದ ಅವರ ಗ್ರಂಥ ರಾಶಿಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವ ಆ ಜನ್ಮ ನಿಮಗೆ ಸಿಗಲಿ ಎಂಬುದು ನನ್ನ ಅಭಿಪ್ರಾಯ. ರಾಯರ ಗ್ರಂಥ ನಾನು ನೋಡಿದ್ದೇನೆ. ನನಗೆ ಕಠೋಪನಿಷತ್ತು ಒಮ್ಮೆ ಓದಬೇಕಾದ್ರೆ ನನಗೆ ಸಹಕಾರಿಯಾಗಿದ್ದು ರಾಘವೇಂದ್ರ ಸ್ವಾಮಿಗಳ ಕಂಠಾರ್ಥ. ತುಂಬ ಸರಳ, ತುಂಬ ಚಂದ. ಎಷ್ಟೋ ಕಠಿಣವಾದ ವಿಷಯ ಅರ್ಥವೇ ಆಗೋದಿಲ್ಲ ಅನ್ನುವ ಸಂದರ್ಭದಲ್ಲಿ ರಾಯರ ಆ ಮಾತು ಏನಿದೆಯಲ್ಲ, ಅದು ಒಂದು ತಾಯಿ ಮಗುವಿಗೆ ಕೈತುತ್ತು ಕಲಿಸಿ ತಿನ್ನಿಸುವಷ್ಟು ತುಂಬ ಸುಂದರವಾಗಿರ್ತದೆ. ಒಂದು ವೇಳೆ ನಿಮಗೆ ನಿಜವಾಗಲೂ ಗ್ರಂಥ ಓದಲಿಕ್ಕೆ ಆದರೆ ಓದಲಿಕ್ಕೆ ಶುರು ಮಾಡಿ, ಸಂಸ್ಕೃತ ಅಧ್ಯಯನವನ್ನು ಶುರು ಮಾಡಿ. ಒಂದು ವೇಳೆ ನಿಮಗೆ ಗ್ರಂಥವನ್ನು ಓದಲಿಕ್ಕೆ ಆಗೋದಿಲ್ಲ, ತುಂಬ ದೂರ ಹೋಗಬೇಡಿ, ತುಂಬ ಪ್ರಕರಣ ಗ್ರಂಥಗಳಿಗೆ ತಲೆ ಹಾಕಬೇಡಿ. ಕನಿಷ್ಠ ಅಷ್ಟ ಭಗವದ್ಗೀತೆ ರಾಯರ ದೃಷ್ಟಿಯಲ್ಲಿ ಭಗವದ್ಗೀತೆ ಎಂಬುದಾಗಿ ಇಟ್ಕೊಳ್ಳಿ. ಒಂದು ವೇಳೆ ನಿಮಗೆ ಪಾಠ ಮಾಡಲಿಕ್ಕೆ ಬಂದರೆ ಅದನ್ನು ಪಾಠ ಮಾಡಿ, ಇಲ್ಲ ಅಂದರೆ ಯಾರಾದರೂ ಓದಿಕೊಂಡವರು ಇದ್ದಾರೆ ಅಂತಾದರೆ ಅವರಿಗೆ ಸ್ವಲ್ಪ ದಕ್ಷಿಣೆಯನ್ನು ಕೊಟ್ಟು ಅವರ ಮೂಲಕ ಆ ರಾಯರ ದೃಷ್ಟಿಯಲ್ಲಿ ಭಗವದ್ಗೀತೆ ಎಂಬುದನ್ನು ಗ್ರಂಥವನ್ನು ಕನ್ನಡಕ್ಕೆ ಭಾಷಾಂತರ ಮಾಡಲಿಕ್ಕೆ ಹೇಳಿ.
ಅದರ ಪ್ರಬಂಧವನ್ನು ಬರೀಲಿಕ್ಕೆ ಹೇಳಿ, ಅದನ್ನು ಒಂದು ನೂರು ಜನಕ್ಕೆ ಹಂಚಿ, ನಿಜವಾಗ್ಲೂ ರಾಯರಿಗೆ ಖುಷಿಯಾಗ್ತದೆ. ಅಥವಾ ಈ ಥರ ಯೂಟ್ಯೂಬಲ್ಲಿ ಯಾರಾದರೂ ಇದ್ದಾರೆ ಅಂತ ಇದ್ದರೆ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಅವರನ್ನು ಕೇಳಿಕೊಳ್ಳಿ, ಅವರ ಮೂಲಕ ರಾಯರ ದೃಷ್ಟಿಯಲ್ಲಿ ಭಗವದ್ಗೀತೆ ಎಂಬುದಾಗಿ ಪ್ರವಚನಗಳನ್ನು ಮಾಡಿ, ಅದನ್ನು ದಾಖಲು ಮಾಡಿ, ಅದನ್ನು ರಾಯರ ಭಕ್ತರಿಗೆಲ್ಲ ತಲುಪಿಸಿ. ಇದರಿಂದ ರಾಯರಿಗೆ ತುಂಬ ಪ್ರೀತಿಯಾಗತ್ತೆ. ನೀವು ಹಾಕುವ ಪಂಚಾಮೃತದಿಂದ ಅಲ್ಲ, ಪಂಚಾಮೃತವೂ ಕೂಡ ಸೇವೆಯೇ, ಆದರೆ ಇದು ವಿಶೇಷವಾದ ಸೇವೆ ರಾಯರಿಗೆ. ಮತ್ತು ರಾಯರು ಒಪ್ಪತ್ತಿಗೂ ಕೂಡ ತುಂಬ ಕಷ್ಟಪಟ್ಟವರು. ಅವರು ಕೇವಲ ಸರ್ವೈವಲ್ ಅಂತ ಏನು ಕರಿತೀವಲ್ಲ, ಮಕ್ಕ ಆಹಾರ, ನಿದ್ರಾ, ಭಯ, ಮೈಥುನ ಹಾಗೆ ಬದುಕಿದವರಲ್ಲ. ಜ್ಞಾನಕ್ಕೆ ಮುಖ ಮಾಡಿ ಜ್ಞಾನವನ್ನು ಅರ್ಜನೆ ಮಾಡಿಕೊಂಡು ಮತ್ತು ಜಗತ್ತಿಗೆ ಜ್ಞಾನವನ್ನು ಕೊಟ್ಟು ಹೋದ ಮಹಾ ಸಾಧಕರು, ಮಹಾ ಯೋಗಿಗಳು. ಈ ರಾಘವೇಂದ್ರ ಸ್ವಾಮಿಗಳು ಒಪ್ಪತ್ತಿಗೂ ಒಪ್ಪತ್ತು ಊಟಕ್ಕೂ ಕಷ್ಟವಿದ್ದ ಆ ರಾಘವೇಂದ್ರ ಸ್ವಾಮಿಗಳಿಗೆ ಕಲಿಯುಗದ ಕಾಮಧೇನು ಅಂತ ನಾವು ಕರಿತೀವಲ್ಲ, ನಮಗೆ ಬೇಕಾಗಿದ್ದನ್ನೆಲ್ಲ ಕೊಡುವ ಶಕ್ತಿ ಬಂದದ್ದು ಯಾವುದರಿಂದ ಅಂದರೆ ಅದು ಅವರ ಉಪಾಸನೆಯಿಂದ. ಶ್ರೀರಾಮನ ಭಕ್ತರು ನಿರಂತರ ಆ ನಾರಾಯಣನ ಉಪಾಸನೆ ಏನಿದೆಯಲ್ಲ ಅದರ ಫಲವಾಗಿ ಅವರಿಗೆ ಇವತ್ತು ಕೂಡ ಜಗತ್ತಿಗೆ ಬೇಕಾಗಿದ್ದನ್ನೆಲ್ಲ ಕೊಡುವ ಶಕ್ತಿ ಅದರ ಮೂಲಕ ಅವರಿಗೆ ಸಿದ್ಧಿಸಿತು. ಹಾಗಾದರೆ ಏನು ಮಾಡಬೇಕು? ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ರಾಮಮಂತ್ರ ಇದೆ. ಯಾರಿಗೆ ಸ್ಟ್ರೆಸ್ ಆಗುತ್ತೆ, ಆಂಗ್ಸೈಟಿ ಆಗುತ್ತೆ, ಫೋಕಸ್ ಮಾಡೋಕ್ಕಾಗಲ್ಲ, ಅವರು ಅದನ್ನು ಸ್ವೀಕಾರ ಮಾಡಿ. ಯಾರಿಗೆ ಭಯ, ಆತಂಕ, ಖಿನ್ನತೆ ಎಲ್ಲ ಇರ್ತದೆ ಅವರಿಗೆ ಒಂದು ಕೋದಂಡ ರಾಮ ಮಂತ್ರ ಅಂತ ಕೊಟ್ಟಿರ್ತೀನಿ, ಅದನ್ನು ನೀವು ಆಯ್ದುಕೊಳ್ಬೋದು. ಇನ್ನೊಂದು ರಾಮ ತಾರಕ ಮಂತ್ರ ಅಂತಿದೆ, ಅದನ್ನು ಹಾಕಿರ್ತೀನಿ, ಅದನ್ನು ಆಯ್ದುಕೊಳ್ಬೋದು. ಈ ಮೂರಲ್ಲಿ ಯಾವುದಾದರೂ ಒಂದು ಮಂತ್ರವನ್ನು ಆಯ್ದುಕೊಂಡು ಅದನ್ನು ರಾಘವೇಂದ್ರ ಸ್ವಾಮಿಗಳ ಅಪ್ಪಣೆಯನ್ನು ಪಡ್ಕೊಂಡು ಅವರ ಅನುಗ್ರಹವನ್ನು ಪಡ್ಕೊಂಡು ಅದನ್ನು ಸಾಧನೆ ಮಾಡ್ತಾ ಹೋಗಿ. ಅದರ ಮೂಲಕ ರಾಘವೇಂದ್ರ ಸ್ವಾಮಿಗಳಿಗೆ ನಿಶ್ಚಯವಾಗಿಯೂ ಹೆಚ್ಚಿನ ಪ್ರೀತಿ ಆಗ್ತದೆ. ಅದರ ಮೂಲಕ ನಿಮಗೆ ಅವರ ಅನುಗ್ರಹ ಇನ್ನಷ್ಟು ಜಾಸ್ತಿ ಆಗ್ತದೆ. ಇದಾದ ಮೇಲೆ ಮಂತ್ರಾಲಯಕ್ಕೆ ನೀವು ಹೋಗ್ತೀರಿ, ಸಾಮಾನ್ಯ ಮಂತ್ರಾಲಯಕ್ಕೆ ಹೋಗಿ ಬಂದುಬಿಡ್ತೀರಿ. ಮಂತ್ರಾಲಯಕ್ಕೆ ನಾನು ಹೋಗಿದ್ದಾಗ ಸುತ್ತಮುತ್ತ ನೀವು ನೋಡಬೇಕಾದ, ಉದಾಹರಣೆಗೆ ರಾಘವೇಂದ್ರ ಸ್ವಾಮಿಗಳು ಆ ಜೀವ ಸಮಾಧಿಯನ್ನು, ಆ ಬೃಂದಾವನ ಪ್ರವೇಶವನ್ನು ಮಾಡಲಿಕ್ಕೆ ಮುಂಚೆ ಸ್ವತಃ ಒಂದು ವೆಂಕಟೇಶ್ವರನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ. ಅದು ಆ ರಾಯರ ಮೂಲ ಬೃಂದಾವನದಿಂದ ನಡ್ಕೊಂಡು ಹೋಗ್ಬೋದು, ಅಷ್ಟು ದೂರದಲ್ಲಿದೆ. ಹೀಗೆ ಸುತ್ತಮುತ್ತ ರಾಯರಿಗೆ ಸಂಬಂಧಪಟ್ಟ ಕೆಲವು ವಿಷಯಗಳನ್ನು ನಾನು ದಾಖಲು ಮಾಡಿಕೊಂಡಿದ್ದೆ. ಎಲ್ಲ ಸಾಧಕರಿಗೆ ಅನುಕೂಲ ಆಗಲಿ ಅಂತ ನಾನು ಆ ಪ್ಲೇಲಿಸ್ಟಿನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೋಡಿ ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಮುಂದಿನ ಬಾರಿ ನೀವು ಮಂತ್ರಾಲಯಕ್ಕೆ ಹೋಗಬೇಕಾದರೆ ಈ ಜಾಗಗಳನ್ನು ಕೂಡ ನೋಡಿಕೊಂಡು ರಾಯರ ಅನುಗ್ರಹಕ್ಕೆ ಪಾತ್ರ ಆಗಬಹುದು. ಇನ್ನೂ ಹೆಚ್ಚು ವಿಷಯವನ್ನು ನಾನು ಹೇಳ್ಬೋದು, ಆದರೆ ನಿಮ್ಮ ಬದುಕನ್ನು ಇನ್ನಷ್ಟು ನಾನು ಜಟಿಲ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಇಷ್ಟನ್ನಾದರೂ ಮಾಡಿ. ಮತ್ತು ರಾಯರಿಗೆ ಸೇವೆ, ರಾಯರ ಹೆಸರಲ್ಲಿ ಅವರ ಗ್ರಂಥದಾನ, ರಾಯರ ಹೆಸರಲ್ಲಿ ಅವರು ನಮಗೆ ಬಿಟ್ಟುಕೊಟ್ಟು ಹೋದ ಗ್ರಂಥಗಳ ಪಾಠ ಪ್ರವಚನಕ್ಕೆ ಬೇಕಾದ ದೇಣಿಗೆಯನ್ನು ಕೊಟ್ಟು ಅದರ ಮೂಲಕ ಅವರ ಜ್ಞಾನ ಸಮಾಜಕ್ಕೆ ತಲುಪಬೇಕು. ಯಾಕೆಂದರೆ ರಾಯರು ಬೇರೆಯಲ್ಲ, ಅವರ ಗ್ರಂಥರಾಶಿ ಬೇರೆಯಲ್ಲ. ಅವರ ಗ್ರಂಥವನ್ನು ಅರ್ಥ ಮಾಡಿಕೊಂಡ್ರೆ ರಾಯರ ಹೃದಯವನ್ನು ನಾವು ಅರ್ಥ ಮಾಡಿಕೊಂಡ ಹಾಗೆ. ರಾಯರ ಸ್ತೋತ್ರ ಪಾಠ ಮಾಡೋದು ಎಷ್ಟು ಮುಖ್ಯವೋ ಹಾಗೆಯೇ ರಾಯರು ಬರೆದು ನಮಗೆ ಕೊಟ್ಟು ಹೋದಂತಹ ಗ್ರಂಥ ರಾಶಿಗಳನ್ನು ಸಮಾಜಕ್ಕೆ ತಲುಪಿಸೋದು ಕೂಡ ನಿಜವಾದ ರಾಯರ ಸೇವೆ. ಆದ್ದರಿಂದ ರಾಯರ ಸೇವೆಯನ್ನು ಈ ವರ್ಷದಿಂದ, ಈ ಆರಾಧನೆಯಿಂದ ಯಾರ್ಯಾರು ಮಾಡಬೇಕು ಅಂತ ಬಯಸ್ತೀರಿ, ಈ ನಿಟ್ಟಿನಲ್ಲಿ ಪ್ರಯತ್ನ ಪಡಿ. ಇನ್ನು ಹೆಚ್ಚಿನ ವಿಷಯಗಳನ್ನು ನಾನು ನಿಮಗೆ ಬರೋ ದಿನಗಳಲ್ಲಿ ಹಂಚಿಕೊಳ್ತೇನೆ. ಈ ವಿಡಿಯೋನ ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಏನಾದರೂ ಪ್ರಶ್ನೆಗಳಿತ್ತು ಅಂತಾದರೆ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.